ಇದೇ ಜುಲೈ ಇಪ್ಪತ್ತ ಏಳರಂದು ಅಮೆರಿಕಕ್ಕೆ ತೆರಳಲಿದ್ದು, ಆಗಸ್ಟ್ ಮೂರರಿಂದ ಆರರವರೆಗೆ ಬೋಸ್ಟನ್ ನಗರದಲ್ಲಿ ವಿವಿಧ ದೇಶಗಳ ಶಾಸಕರ ಅಂತಾರಾಷ್ಟ್ರೀಯ ಕಾರ್ಯಕ್ರಮ ಇದೆ ಎಂದು ವಿಧಾನಸಭಾಧ್ಯಕ್ಷರಾದ ಯು.ಟಿ.ಖಾದರ್ ಹೇಳಿದ್ದಾರೆ. ಇವರು ಮಂಗಳೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಕಾರ್ಯಕ್ರಮದಲ್ಲಿ ನಮ್ಮ ಹನ್ನೆರಡು ಶಾಸಕರು, ವಿಧಾನ ಪರಿಷತ್ನ ಸಭಾಪತಿ, ಪರಿಷತ್ ಸದಸ್ಯರು ಭಾಗವಹಿಸಲಿದ್ದಾರೆ. ಅಭಿವೃದ್ಧಿಗೊಂಡ ದೇಶಗಳಲ್ಲಿ ರಸ್ತೆ, ನೀರು ವಿಚಾರದಲ್ಲಿ ಚರ್ಚೆ ಇರೋದಿಲ್ಲ. ಅಮೆರಿಕಾದಲ್ಲಿ ಮಕ್ಕಳಿಂದ ಹಿಡಿದು ಎಲ್ಲರೂ ಗನ್ ಹಿಡಿದುಕೊಂಡು ಹೋಗ್ತಾರೆ. ಗನ್ ಕಂಟ್ರೋಲ್ ಮಾಡೋದಕ್ಕೆ ಕಾನೂನು ತರುತ್ತಿದ್ದಾರೆ. ಆಯಾ ದೇಶಗಳ ಕಾನೂನು ನೀತಿಗಳ ಬಗ್ಗೆ ಚರ್ಚೆಯಾಗುತ್ತದೆ. ಮಾನವ ಹಕ್ಕು ಸೇರಿದಂತೆ ಹಲವು ವಿಷಯಗಳ ತಜ್ಞರು ಭಾಗಿಯಾಗಲಿದ್ದಾರೆ ಎಂದರು.
ನಮ್ಮ ನ್ಯಾಷನಲ್ ಲೆಜಿಸ್ಲೇಟಿವ್ ಕೌನ್ಸಿಲ್ ಕಾನ್ಫರೆನ್ಸ್ ಇವತ್ತು ಕಾನ್ಫರೆನ್ಸ್ ಅಮೆರಿಕದ ಬಾಸ್ಟನ್ನಲ್ಲಿದೆ. ನಾವು ಹನ್ನೆರಡು ಜನ ಶಾಸಕರು, ಅದೇ ರೀತಿ ವಿಧಾನಸಭಾದ ಪರಿಷತ್ತಿನ ಸಭಾಧ್ಯಕ್ಷ ಮತ್ತು ಕೆಲವೊಂದು ವಿಧಾನ ಪರಿಷತ್ ಸದಸ್ಯರು ಕೂಡ ಇವತ್ತು ಭಾಗವಹಿಸ್ತಾರೆ. ಕಳೆದ ಸಲ ಅದು ಕೆಂಟಕಿಯಲ್ಲಿ ಆಗಿತ್ತು, ಈ ಸಲ ಬಾಸ್ಟನ್ ನಡೀತದೆ ಫೋರ್ತ್ ಫಿಫ್ತ್ ಸಿಕ್ಸ್ತ್ಗೆ.
ಯಾರು ಮಾಡ್ತಾರೆ ಏನು ಯಾರು ಮಾ.
ಅಮೆರಿಕನ್ ಅದೊಂದು ನ್ಯಾಷನಲ್ ಒಂದು ಇದಿದೆ, ಪ್ರತಿ ವರ್ಷ ಕೂಡ ಕಾನ್ಫರೆನ್ಸ್ ಕಂಡಕ್ಟ್ ಮಾಡುವವರು. ಆಲ್ ಎಲ್ಲ ದೇಶದ ಇವರು ಬರ್ತಾರೆ ಅಲ್ಲಿ ಬೋತ್.
ಅಲ್ಲಿ ಟ್ರೈನಿಂಗ್ ಏನದು?
ಇಲ್ಲಿ ಸರ್ ಇಂಟರ್ನ್ಯಾಷನಲ್ ಪಾಲಿಸಿಯಲ್ಲಿ ಡಿಸ್ಕಷನ್ ಆಗ್ತದೆ ಮತ್ತು ಇಂಟರ್ನ್ಯಾಷನಲ್ ಹೇಗೆ ಅಂತ ಗೊತ್ತಾಗ್ತದೆ. ಇದರಲ್ಲಿ
ಎಲ್ಲ ದೇಶಗಳ.
ಎಲ್ಲ ದೇಶದ ಚರ್ಚೆ ನಡ್ತದೆ, ಒಂದು ಇಂಟ್ರಾಕ್ಷನ್ ಆಗ್ತದೆ, ಮತ್ತೊಂದು ಎಕ್ಸಿಬಿಷನ್ ಇರ್ತದೆ. ಒಂದೊಂದು ದೇಶದಲ್ಲಿ ಒಂದೊಂದು ಕಾನೂನು, ಒಂದೊಂದು ಸಂವಿಧಾನ ಮತ್ತು ಹ್ಯೂಮನ್ ರೈಟ್ಸ್ನವ್ರದ್ದು, ಮತ್ತು ಬೇರೆ ಬೇರೆ ಎನ್ ಜಿ ಒಸ್ ಅವ್ರದ್ದು ಅವ್ರದ್ದು why they what right they are fighting. ಯಾಕಂದರೆ ನಮ್ಮ ದೇಶದ ಪರಿಸ್ಥಿತಿ ಬೇರೆ, ಅಲ್ಲಿಯ ದೇಶ ಪರಿಸ್ಥಿತಿ ಬೇರೆ. ನಾವಿಲ್ಲಿ ರೋಡು, ಡ್ರೈನ್ ಇದೆಲ್ಲ ಇದರ ಬಗ್ಗೆ ನಾವು ಅನ್ಎಂಪ್ಲಾಯ್.